ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಯಾದಗಿರಿ ಐಬಿಎಲ್ಇ ಉತ್ತರ ಕರ್ನಾಟಕದ ವಿಭಾಗದ ಅಧ್ಯಕ್ಷರಾದ ಮೊಮ್ಮದ್ ಎಂ ಡಿ ಇವರಿಗೆ ಶಾಲು, ಕೇಕ್ ಸನ್ಮಾನ ಮಾಡಿ ಮತ್ತು ಮೀನಾಕ್ಷಿಪುರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪುಸ್ತಕ, ಪೆನ್ನನ್ನು ವಿತರಣೆ ಮಾಡಿ, ಅಲ್ಲೇ ಶಾಲೆಯ ಮಕ್ಕಳಿಗೆ ಶೌಚಾಲಯವನ್ನ ಪಿಡಿಒ ಗಮನಕ್ಕೆ ತಂದು ಬಗೆಹರಿಸಿ, ಉತ್ತರ ಕರ್ನಾಟಕದ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ದೇವೇಂದ್ರಗೌಡ ವಿ ಪೊಲೀಸ್ ಪಾಟೀಲ್ ಮಾಲಗತ್ತಿ, ಅಶೋಕ್ ಸಾವ್ಕಾರ್ ಬಲ್ಕಲ್, ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷರು ಭಾಸ್ಕರ್ ರೆಡ್ಡಿ ನಾಲ್ವಡಗಿ, ಗ್ರಾಮದ ಉಪಾಧ್ಯಕ್ಷರು ಸಾಹೇಬ್ಗೌಡ ದೋರನಹಳ್ಳಿ, ಗ್ರಾಮದ ರೈತ ಮುಖಂಡರು ಸಂಗಮೇಶ್ ಫಸ್ಟ್ ಫುಲ್, ನಾಗಭೂಷಣ್ ಯಾಳಗಿ ಸಾಹುಕಾರ ಮತ್ತು ಇನ್ನೂ ಅನೇಕ ರೈತ ಮುಖಂಡರು ಭಾಗಿಯಾಗಿ ಮುಂದೆ ಇದೇ ತರ ನಿಮ್ಮ ಸಾಮಾಜಿಕ ಬೆಳವಣಿಗೆಗೆ ಹೀಗೆ ಇರಲೆಂದು ಹಾರೈಸಿದರು.
Happy birthday to you,
ದೇವ್ರು ನೂರು ವರ್ಷ ಆಯುರಾಯುಷ್ಯ ಕಾಪಾಡಲಿ.
Happy birthday to you, M D. Happy birthday to you, M D.
ನಮ್ದವ್ರೆ ನೂರು ವರ್ಷ ಆಯುರಾಯುಷ್ಯ ಕೊಟ್ಟು ನಿಮ್ಮ ಕುಟುಂಬ ಸಮೇತ ಕಾಪಾಡಲಿ, ಒಳ್ಳೇದು ಮಾಡಿ ದೇವ್ರು.
ಬರ್ರಿ ಕೊಡ್ರಿ,
ಬಾ.
ಏ ಅತ್ತೆ, ಅದೊಂದು ಕಡೆ ಬಲ್ಕಲ್ ವರ್ಷ ನಿನ್ನೆ ಬರ್ತಾರೆ.
ಬರ್ತಡೆ ಬಾಯ್ ಬಾಯ್ಸಿ
ಹಾಂ.
ಎಕ್ಕನ ಸಗರ.
ಸಾವ್ಕಾರ ತಾಲೂಕ್ ಮಾಡತಕ್ಕ ಸಾವ್ಕಾರ ನಾವು.
ಎಷ್ಟಿಗೆ ಮಾಡೋದು?
<laughs>